ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಂ.ಕೃಷ್ಣಾರೆಡ್ಡಿ ಚಾಲನೆ. ಚಿಂತಾಮಣಿ ನಗರದಲ್ಲಿ ಸುಮಾರು 211 ಲಕ್ಷ ರೂಗಳ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಮತ್ತು ಸಮುದಾಯ ಭವನದ ಕಟ್ಟಡವನ್ನು ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭಾ ಉಪಸಭಾಧ್ಯಕ್ಷ ಎಂ.ಕೃಷ್ಣಾರೆಡ್ಡಿ ಉದ್ಘಾಟಿಸಿದರು. ಅವರು 2018-19ನೇ ಸಾಲಿನ ಮುಖ್ಯಮಂತ್ರಿಗಳ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆಯಡಿ ನಗರದ ಚೇಳೂರು ರಸ್ತೆಯಲ್ಲಿ ರಸ್ತೆ ಮರು ಡಾಂಬರೀಕರಣ, ನಗರದ ವಿವಿಧ ವಾರ್ಡ್ಗಳಲ್ಲಿ 14ನೇ ಹಣಕಾಸು ಯೋಜನೆ ಸೇರಿದಂತೆ ವಿವಿಧ ಯೋಜನೆಯಲ್ಲಿ ಸಿಸಿ ರಸ್ತೆ, ಚರಂಡಿ, ಮೋರಿ ಮರು ಡಾಂಬರೀಕರಣ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಿದರು. ನಂತರ 2008-9ನೇ ಸಾಲಿನ ನರ್ಮ ಐಎಚ್ಎಸ್ಡಿಪಿ ಯೋಜನೆಯಡಿ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಗರದ ಆಶ್ರಯ ಬಡಾವಣೆಯಲ್ಲಿ ನಿರ್ಮಿಸಿರುವ 50 ಲಕ್ಷ ರೂಗಳ ಸಮುದಾಯ ಭವನದ ಕಟ್ಟಡದ ಉದ್ಘಾಟನೆಯನ್ನು ಸಹ ನೆರವೇರಿಸಿದರು. ನಂತರ ವರದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಕಾಮಗಾರಿಗಳ ಗುಣಮಟ್ಟವನ್ನು ಕಾಪಾಡಲು ಗುತ್ತಿಗೆದಾರರಿಗೆ ಮತ್ತು ಅಧಿಕಾರಿಗಳಿಗೆ ಸೂಚಿಸಿದ್ದು, ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಭೀಕರತೆಯನ್ನು ಸರಿದೂಗಿಸಲು ಹೊಸ ಕೊಳವೆ ಬಾವಿಗಳನ್ನು ಕೊರೆಯಲು ಮತ್ತು ಭಕ್ತರಹಳ್ಳಿ ಅರಸೀಕೆರೆಯ ನೀರು ಹರಿಸಲು ಯೋಜನೆ ಸಿದ್ಧವಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೇರಿದಂತೆ ನಗರಸಭಾ ಸದಸ್ಯರು, ನಗರಸಭೆಯ ಅಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ನಗರಸಭೆಯಲ್ಲಿ ಮಾತನಾಡಿ, ಬಟ್ ನಾಮಿನಲ್ ಅಂದರೆ ಸ್ವಲ್ಪ ರೀಸನಬಲ್ ಆಗಿ ಈಸಿಯಾಗಿ ಆಗೋ ಥರ, ಅಂದರೆ ಸಣ್ಣ ಪುಟ್ಟ 200 ಜನ, 300 ಜನ ಆ ಥರ ಇದ್ದರೆ ಅದನ್ನು ಮಾಡ್ಬೋದು. ಅದು ಅಲ್ಲಿ ಏನು ಮೇಂಟೆನೆನ್ಸ್ ಇರುತ್ತೆ, ಅದನ್ನು ಮಾತ್ರ ಫೀಸ್ ತಗೊಳ್ಳುವಂಥದ್ದಕ್ಕೆ ಅದನ್ನು ನಾನು ಚರ್ಚೆ ಮಾಡಿ ಅದನ್ನು ಮಾತಾಡಿ ಒಟ್ಟು ಇವತ್ತು 2 ಕೋಟಿ 11.5 ಲಕ್ಷ ರೂಪಾಯಿ ಕೆಲಸಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಎಲ್ಲ ಕೂಡ ಮುಗಿಸಿದ್ದೀವಿ. ಮತ್ತು ಎಲ್ಲ ಗುತ್ತಿಗೆದಾರರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೀವಿ. ಟಾರ್ ಹಾಕುವಂಥದ್ದು ಇಷ್ಟು ಡಿಗ್ರಿ ಇರಬೇಕು, ಹೀಟ್ ಇರಬೇಕು, ಕ್ವಾಲಿಟಿ ಇರಬೇಕು ಅನ್ನುವಂಥದ್ದು. ಮತ್ತು ಸಿಮೆಂಟ್ ಕೆಲಸ ಕೂಡ ಕೂಡ ಎಲ್ಲ ಕ್ವಾಲಿಟಿ ಇರಬೇಕು ಮತ್ತು ಕ್ಯೂರಿಂಗ್ ಆಗಬೇಕು. ಇವೆಲ್ಲ ಕೂಡ ಗುತ್ತಿಗೆದಾರರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಕೆಲಸ ನಾಳೆಯಿಂದನೇ ಪ್ರಾರಂಭ ಆಗಬೇಕು ಅನ್ನುವಂಥದ್ದು ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ.
ನಗರದ ಜನತೆಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗ್ತಕ್ಕಂಥ ಸಂಭವ ಉಂಟಾಗ್ತಾ ಇದೆ.
ಕುಡಿಯುವ ನೀರಿಗೆ ನಾವು ಈಗಾಗಲೇ ನಾವು ಕಳೆದ ನಾನು ಹಿಂದಿನ 5 ವರ್ಷಗಳ ಹಿಂದೆ ಕೂಡ ಕೂಡ ನಾವೆಲ್ಲೂ ಕೂಡ ಸುಮ್ಮನೆ ಇರಲಿಲ್ಲ. ಕೆರೆ ತುಂಬಿತ್ತು, ನೀರು ಬರ್ತಾನೆ ಇತ್ತು. ಆಮೇಲೆ ವರ್ಷಕ್ಕೆ ಸುಮಾರು ನಾವು 15-20 ಬೋರ್ವೆಲ್ಗಳು ನಾವು ಕೊರೆಸ್ತಾನೆ ಇದ್ದೀವಿ. ಪ್ರತಿ ವರ್ಷ ಕೂಡ ಕೊರೆಸ್ತಾನೆ ಇದ್ದೀವಿ. ಈ ಸಾರಿ ಕೂಡ ಒಂದು 15-20 ಬೋರ್ವೆಲ್ಗಳಿಗೆ ಕೊರೆಸ್ತಾ ಇದ್ದೀವಿ. ಈಗ ನಾವು 1500, 1600 ಹೋದರೂ ಕೂಡ ಕೆಲವೊಮ್ಮೆ ನೀರು ಸಿಗೋದಿಲ್ಲ. ಕೆಲವು ಕಡೆ ನೀರು ಸಿಕ್ಕಿರ್ತಕ್ಕಂಥದ್ದು ಒಂದು ವಾರ 10 ದಿವಸಕ್ಕೆಲ್ಲ ನೀರು ನಿಂತು.